Shri Lakshmi ಅನಂತ ಪದ್ಮನಾಭಾಯ ನಮಃ. ಪೆರ್ಡೂರು ಅನಂತಪದ್ಮನಾಭ ದೇವಸ್ಥಾನದಲ್ಲಿ ವಿಶೇಷವಾಗಿ ಜೀರ್ಣೋದ್ಧಾರವನ್ನು ಮಾಡುವಂತಹ ಉದ್ದೇಶವಾಗಿ ಇವತ್ತಿನ ದಿವಸ ಮುಷ್ಟಿ ಕಾಣಿಕೆಯನ್ನು ಸಮರ್ಪಣೆ ಮಾಡಿ ದೇವರಿಗೆ ಒಂದು ಬಂಗಾರದ ನಾಲಿಗೆಯನ್ನು, ಒಂದು ತೂಗು ದೀಪವನ್ನು, ಅದೇ ಪ್ರಕಾರವಾಗಿ ದೇವರಿಗೆ ಬೇಕಾಗಿರುವಂತಹ ಪ್ರಸನ್ನ ಪೂಜಾದಿಗಳನ್ನೆಲ್ಲ ಮಾಡಿಕೊಂಡು ಸಂಜೀವಿನಿ ಮೃತ್ಯುಂಜಯ ಹೋಮವನ್ನು ಮಾಡಿ ಸಾನ್ನಿಧ್ಯ ಅನುಜ್ಞಾ ಕಲಶಾಭಿಷೇಕ ಅಂತ ಮಾಡಿದ್ದೇವೆ. ಜೀರ್ಣವಾದಂತಹ ಸಾನ್ನಿಧ್ಯವನ್ನು ಉದ್ಧಾರ ಮಾಡುವಂತಹದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಪ್ರಕೃತ ಲಕ್ಷ್ಮೀ ಅನಂತ ಪದ್ಮನಾಭ ದೇವಸ್ಥಾನದ ನಗಾರಿ ಗೋಪುರ ಅದು ಜೀರ್ಣವಾದದ್ದರಿಂದ ಮತ್ತು ಅನಿವಾರ್ಯವಾಗಿ ಅದನ್ನು ಕೂಡಲೇ ಅದು ಉದ್ಧಾರ ಮಾಡುವಂತಹ ಪರಿಸ್ಥಿತಿ ಇರುವುದರಿಂದ ಅತಿ ಶೀಘ್ರವಾಗಿ ಈಗಾಗಲೇ ಅದನ್ನು ನಾವು ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಪೂರ್ವಭಾವಿಯಾಗಿ ಬೇಕಾಗಿರುವಂತಹ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಿಕೊಂಡು ದೇವರಲ್ಲಿ ಅಪ್ಪಣೆಯನ್ನು ಪಡ್ಕೊಂಡು ಅನುಜ್ಞೆಯನ್ನು ಪಡ್ಕೊಂಡು ಇವತ್ತಿನ ದಿವಸ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಆ ನಿಟ್ಟಿನಲ್ಲಿ ಅನಾದಿಯ ಬಹಳ ಸಾವಿರ ವರ್ಷದ ಪರಂಪರೆ ಉಳ್ಳಂತಹ ಅನಂತಪದ್ಮನಾಭ ದೇವಸ್ಥಾನ ಬಹಳ ಕಾರಣಿಕವುಳ್ಳಂತಹ ಸಾನ್ನಿಧ್ಯ ಆಗಿರುವುದರಿಂದ ಅಂತಹ ಸಾನ್ನಿಧ್ಯವನ್ನು ಜೀರ್ಣೋದ್ಧಾರ ಮಾಡುವಂತಹದ್ದು ನಮಗೆಲ್ಲ ದೇವರು ಕೊಟ್ಟಿರುವಂತಹ ದೊಡ್ಡ ಜನ್ಮಾಂತರದ ಸುಕೃತ ಅಂತ ನಾವು ತಿಳ್ಕೊಳ್ಳಬಹುದು. ಆ ಪ್ರಕಾರ ಎಲ್ಲ ಗ್ರಾಮದವರು, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಮನೆತನದವರು, ಗ್ರಾಮದವರು, ಊರಿನವರು, ಸೇವಾರ್ಥಿಗಳು, ಭಕ್ತಾದಿಗಳು ಎಲ್ಲರೂ ಕೂಡ ಈ ಒಂದು ಜೀರ್ಣೋದ್ಧಾರದ ಕೈಂಕರ್ಯಕ್ಕೆ ಸೇರೋಣ. ಜನ್ಮಾಂತರದ ಸುಕೃತದ ಅವಶೇಷಗಳು ಇದ್ದರೆ ಮಾತ್ರ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವಂತಹ ಯೋಗ ನಮಗೆ ಸಂಪ್ರಾಪ್ತಿಯಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಜನ್ಮಾಂತರದ ಸುಕೃತ ಯೋಗ ಆಯಿತು. ಈ ದೇವರ ಜೀರ್ಣೋದ್ಧಾರವನ್ನು ಮಾಡತಕ್ಕಂತಹ ಯೋಗ ನಮಗೆ ಪ್ರಾಪ್ತಿಯಾಗಿದೆ. ಇದನ್ನು ನಾವು ಸಫಲತೆಗೆ ತಂದುಕೊಳ್ಳೋಣ. ಇದರ ಸಾಫಲ್ಯವನ್ನು ನಾವೆಲ್ಲರೂ ಕೂಡ ಪಡೆದುಕೊಳ್ಳೋಣ. ಲಕ್ಷ್ಮೀ ಅನಂತಪದ್ಮನಾಭ ದೇವರ ಅನುಗ್ರಹಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ ಅಂತ ಈ ಮೂಲಕವಾಗಿ ಹೇಳ್ತಾ ನನ್ನ ಈ ಮಾತನ್ನು ಲಕ್ಷ್ಮೀ ಅನಂತಪದ್ಮನಾಭ ದೇವರ ಚರಣಾರವಿಂದಗಳಿಗೆ ಸಮರ್ಪಣೆ ಮಾಡುತ್ತೇನೆ. ಶ್ರೀಕೃಷ್ಣಾಯ ನಮಃ.